ಕರಿತೀವಿ. ಈ ವರ್ಷ ಅಂಬಾಸಿಡರ್ ಆಗಿದ್ದಾರೆ. ಎಲ್ಲ ರೀತಿಯಲ್ಲೂ ಕೂಡ ನಮ್ಗೆ ಸಾಥ್ ಕೊಡ್ತಾರೆ. ಈ ಒಂದು ಫಂಕ್ಷನ್ಗೆ ನೀವೆಲ್ಲ ಬರ್ತಕ್ಕಂಥ ಡೆಲಿಗೇಟ್ಸ್ಗೆ ಬೆಲ್ಲ ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡಾಗ, ಆಲ್ ರೈಟ್, ಬೆಲ್ಲ ನಾನು ಕೊಡ್ತೀನಿ ಅಂತ ಹೇಳಿ ಅವರೆಲ್ಲ ಬೆಲ್ಲಗಳನ್ನ ಕೂಡ, ಅದು ಈ ಪಾಂಡವಪುರದ ಗರಿ ಹಚ್ಚಿ ಬೆಲ್ಲಗಳನ್ನ ದಾನವಾಗಿ ಕೊಡ್ತಾಯಿದ್ದಾರೆ. ನಮ್ಮ DCT R Mahesh ಸ್ವಲ್ಪ ಲೆಕ್ಕ ಹಾಕಿದ್ರೆ ಭಾಳ ನಿಸ್ಸಿಬ್ರು ಅವರು. ಸ್ವಲ್ಪ ಟೈಟು, ಸ್ವಲ್ಪ ಕೈ ಭದ್ರ ಇಲ್ಲ. ಕೈ ಭದ್ರ ಇಲ್ಲ ಅಂತ ಹೇಳ್ಬೇಕು ನಾವು, ಕೈ ಭದ್ರ ಅಂತ ಹೇಳೋಕ್ಕಲ್ಲ, ಯಾಕೆಂದ್ರೆ ಸ್ವಲ್ಪ ಜಾಸ್ತಿ ಖರ್ಚು ಮಾಡಿಬಿಟ್ರೆ ಕಾಣ್ತಾರೆ ಅವರು. ಹಾಂ, ಅವ್ರದ್ದು ಕೂಡ ಒಂದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಬಲದಲ್ಲಿರ್ತಕ್ಕಂಥ ರೀಜನ್ ಚೇರ್ಪರ್ಸನ್ ಡಿ ನಾಗರಾಜರವರು, ಅವ್ರದ್ದು ಮುಂದಿನ ತಿಂಗಳು ರೀಜನ್ ಮೀಟ್ ಕೂಡ ಇದೆ. ಅವರು ಆ ವಿಚಾರದಲ್ಲಿ ಹೆಚ್ಚಿನ ಗಮನವನ್ನು ಹರಿಸ್ತಾ ಇದ್ದಾರೆ. ನಮ್ಮ DCS ನಾಗರಾಜ್ರವರು ಭಾಳ ಉತ್ಸುಕರಾಗಿ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡಿದ್ದಾರೆ. ಮತ್ತೊಬ್ಬ RC ಯುವಕ ರಕ್ಷಿತ್ ರಾಜ್ರವರು ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಕಾರ್ಯಗಳನ್ನ ನಿರೀಕ್ಷಿಸ್ತಾ ಇದ್ದೇವೆ ನಾವು. ಹೆಚ್ಚು ಕೆಲಸಗಳಾಗ್ತವೆ ಅಂತಕ್ಕಂಥದ್ದು ಒಂದು ನನ್ನ ನಂಬಿಕೆನೂ ಕೂಡ ಇದೆ. ಹಾಗಾಗಿ ಈ ವರ್ಷ ತುಂಬ ಫಲಪ್ರದ ಆಗಿದೆ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೀನಿ.
ಸರ್, ಹಾಗೆಯೇ ಮಂಡ್ಯ ಜಿಲ್ಲೆಗೆ ಇವತ್ತು ಇಡೀ ಆರು ರಾಜ್ಯದ ತಂಡ ಬರುತ್ತೆ ಅಂದರೆ ಎಷ್ಟು ವಿಶೇಷವಾದಂಥ ಕಾರ್ಯಕ್ರಮ ಸರ್.
ವಿಶೇಷವಾದಂಥ ದಿವಸ. ನಾವೇನು ಅಂತ ಹೇಳೋದಾದರೆ, ವಿವಿಧ ರಾಜ್ಯದ, ವಿವಿಧ ಭಾಷೆಯ, ವಿವಿಧ ಸಂಸ್ಕೃತಿಯನ್ನು ಉಳ್ಳಂತಹ, ಸೇವಾ ಮನೋಭಾವನ ಉಳ್ತಕ್ಕಂಥ ಜನಗಳನ್ನ ಈ ದಿವಸ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಖಂಡಿತ ಸರ್. ಹಾಗೆಯೇ ಇವತ್ತು ಯಶಸ್ವಿಯಾದಂಥ ಕಾರ್ಯಕ್ರಮ ಸರ್. 2 ದಿನದ ಕಾರ್ಯಕ್ರಮ. ಇವತ್ತು ಮೂರನೇ ಮಲ್ಟಿಪಲ್ ಕೌನ್ಸಿಲ್ ನಮ್ಮಲ್ಲಿ ಆಗ್ತಿದೆ ಅಂತಂದರೆ ಭಾಳ ಸಂತೋಷ ಪಡುವಂಥದ್ದು. ಅದು ನಮ್ಮ ಜಿಲ್ಲೆನೇ ಇವತ್ತು ಅದನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಮಂಡ್ಯ ಜಿಲ್ಲೆ ಅಲಿಯನ್ಸ್ ಮೂಲಕ ದಾಪುಕಾಲಿಡುವಂಥ ಕೆಲಸ ಕೂಡ ಆಗಿದೆ.
ಈಗ ಖಂಡಿತವಾಗ್ಲೂ ನೋಡಿ, ನಮ್ಮದು ಒಂದು ವರ್ಷದ ಹಳೆಯ ಜಿಲ್ಲೆ. 2008ನೇ ಇಸ್ವಿನಲ್ಲಿ ಅಲಯನ್ಸ್ ಸ್ಟಾರ್ಟ್ ಆದರೂ ಕೂಡ ಕರ್ನಾಟಕಕ್ಕೆ ನಿಧಾನವಾಗಿ ಕಾಲಿಡ್ತು. ಆದರೆ ಮಂಡ್ಯ ಜಿಲ್ಲೆ ಎಲ್ಲರ ಬಾಯಿನಲ್ಲೂ ಕೂಡ, ನಾಲ್ಕೈದು ಸ್ಟೇಟ್ನಲ್ಲಿ ಮಂಡ್ಯ ಜಿಲ್ಲೆಯ ಹೆಸರು ಎಲ್ರಿಗೂ ಗೊತ್ತಾಗೋ ರೀತಿ ನಾವು ಮಾಡಿದ್ದೇವೆ. ಈಗ ನಮ್ಮ ಸೌತ್ ಮಲ್ಟಿಪಲ್ನಲ್ಲಿ ಮಂಡ್ಯ ಮಂಡ್ಯ ಅಂತಿದ್ರು, ನಾಟ್ ಮಂಡ್ಯ, ಮಂಡ್ಯ ಅಂತ ಹೇಳಿ ಅವ್ರಿಗೆ ನಾವು ಹೇಳೋದನ್ನ ಕಲಿಸ್ಕೊಟ್ಟಿದ್ದೀವಿ.
ಖಂಡಿತ ಸರ್, ಯಶಸ್ವಿಯಾದಂಥ ಕಾರ್ಯಕ್ರಮ ಇವತ್ತು. ಹಾಗೆಯೇ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಉದಾಹರಣೆಗೆ ಒಂದು ಹೋಬಳಿ ಮಟ್ಟದಲ್ಲಿ ನಾನು ಕೂಡ ಹೋಬಳಿ ಮಟ್ಟದ ಒಬ್ಬ ವ್ಯಕ್ತಿ, ನಾನು ಕೂಡ ಹೋಬಳಿ ಮಟ್ಟದಿಂದ ಇವತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲೂ ಸೇರುವಂಥ ಒಂದು ಮೀಟಿಂಗ್ ಇದು. ಭಾಳ ಯಶಸ್ವಿ ಕಾರ್ಯಕ್ರಮ.
ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಬರಬೇಕು. ಎಲ್ಲರೂ ಕೂಡ ಮಲ್ಟಿಪಲ್ ಲೆವೆಲ್ನಲ್ಲಿ ಮೀಟಿಂಗ್ ಹೇಗೆ ನಡೆಯುತ್ತೆ, ಅದರ ಕಾರ್ಯವೈಖರಿ ಏನು, ಯಾರ್ಯಾರು ಬರ್ತಾರೆ, ಅವರು ಏನೆಲ್ಲ ಮಾಡಿಕೊಡ್ತಾರೆ, ಏನೆಲ್ಲ ನಡೆಸ್ತಾರೆ ಕಾರ್ಯವೈಖರಿನ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಾಗಬೇಕು. ಇಲ್ಲ ಅಂತ ಹೇಳಿದ್ರೆ ಮಲ್ಟಿಪಲ್ ಕೌನ್ಸಿಲ್ ಯಾವುದು, ಡಿಸ್ಟಿಕ್ ಯಾವುದು, ರೀಜನ್ ಯಾವುದು, ಝೋನ್ ಯಾವುದು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗುತ್ತೆ.
ಯಾಕೆಂದರೆ ಕೆಲವೊಂದು ಸಂಸ್ಥೆಗಳು, ಸೇವಾ ಸಂಸ್ಥೆಗಳು ಏನು ತಿಳ್ಕೊಂಡಿದ್ವಿ ಅಲಯನ್ಸ್ ಬಗ್ಗೆ ಅಂತಂದರೆ, ನಾನು ತಿಳಿದಿರೋ ಮಟ್ಟಿಗೆ ಎಲ್ಲೋ ಇದೊಂದು ರಾಜ್ಯ ಮಟ್ಟದ ಒಂದು ಕಮಿಟಿನೋ ಅಥವಾ ಒಂದು NGO ಸಂಸ್ಥೆ ಅಂತ ತಿಳ್ಕೊಂಬಿಟ್ಟಿದ್ವಿ ಕೆಲವರೆಲ್ಲ. ಬಟ್ ಇವತ್ತು ಆ ಒಂದು ಹೋಲಿಕೆ ನೋಡಿದ್ರೆ ಇವತ್ತು ಇಂಟರ್ನ್ಯಾಷನಲ್ಗೆ ಏನು ಕಮ್ಮಿ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಅಲಯನ್ಸ್ ಸಂಸ್ಥೆ ಕೆಲಸ ಮಾಡ್ತಾ ಇದೆ.
ಇಂಟರ್ನ್ಯಾಷನಲ್ ಕಮ್ಮಿ ಇಲ್ಲ ಅಂತ ಅಲ್ಲ, ಇಂಟರ್ನ್ಯಾಷನಲ್ ಕಮಿಟಿನೇ ಇದು, ಸಂಸ್ಥೆನೇ ಇದು. ಇದು ಇಂಟರ್ನ್ಯಾಷನಲ್ ಕಮ್ಮಿ ಇಲ್ಲ ಅಂತ ಅಲ್ಲ, ಎಲ್ಲ ಸಂಸ್ಥೆಗಳಿಗಿಂತ ಕಮ್ಮಿ ಇಲ್ಲ ಅಂತ ಹೇಳ್ಬೋದು ಹೊರತು ಇದು ಕೂಡ ಇಂಟರ್ನ್ಯಾಷನಲ್ ಸಂಸ್ಥೆ. ಇದಕ್ಕೆ ನಮ್ಮದೇ ಆದಂಥ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ.
Okay, thank you sir. ನಮಸ್ಕಾರ ಸರ್.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಈ ದಿನ ಮಂಡ್ಯದಲ್ಲಿ 2025-26ನೇ ಸಾಲಿನ ಏನು ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ನ ಮಲ್ಟಿಪಲ್ ಕೌನ್ಸಿಲ್ಗಳು, ಅದರಲ್ಲಿ ನಮ್ಮದು ಸೌತ್ ಮಲ್ಟಿಪಲ್ ಕೌನ್ಸಿಲ್ ಮೀಟಿಂಗ್ ಇದು. ಇದು ಮೂರನೇ ಮೀಟಿಂಗ್. ಏನು ಸ್ನೇಹ ಮತ್ತು ಸೇವೆ ಜೊತೆಗೆ ನಾಯಕತ್ವವನ್ನು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಏನು ಈ ಒಂದು ಅಲಯನ್ಸ್ ಕ್ಲಬ್ ಸ್ಥಾಪನೆ ಆಗಿದೆ. ಅಗತ್ಯವುಳ್ಳ ಜನರಿಗೆ ಸೇವೆಯನ್ನು ಮಾಡ್ತಕ್ಕಂಥದ್ದು, ನೆರವನ್ನು ನೀಡ್ತಕ್ಕಂಥದ್ದು, ಜೊತೆಗೆ ಸ್ನೇಹವನ್ನು ಮಾಡಿ ಗೆಳೆತನ ಬೆಳೆಸ್ತಕ್ಕಂಥದ್ದು, ನಾಲ್ಕಾರು ಜನರ ಜೊತೆಗೆ ವಿಶ್ವಾಸದಿಂದ ಒಂದು ಸುಖಮಯ ಒಂದು ಬದುಕನ್ನು ಈ ಜಗತ್ತಿನಲ್ಲಿ ಬಾಳಬೇಕು ಅನ್ನೋದು ಎಲ್ಲರ ಆಶಯ. ಈ ನಿಟ್ಟಿನಲ್ಲಿ ಏನು ಸೌತ್ ಮಲ್ಟಿಪಲ್ ಕೌನ್ಸಿಲ್ ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಕೇರಳ ಸೇರಿದಂತೆ ಎಲ್ಲ ವಿವಿಧ ಐದು ರಾಜ್ಯಗಳ ಕ್ಲಬ್ಗಳು, ಆ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ಸಹ ಇಲ್ಲಿ ಭಾಗವಹಿಸಿದ್ದಾರೆ. ಈಗ ಆಲ್ರೆಡಿ ಮಂಡ್ಯ ಇದು ನೂತನವಾದಂಥ ಜಿಲ್ಲೆ, ಎರಡನೇ ವರ್ಷ ನಡೀತಾ ಇದೆ. ಇಲ್ಲಿ ಈ ಥರ ಒಂದು ಕಾರ್ಯಕ್ರಮ ಮಾಡೋಕ್ಕಾಗುತ್ತಾ ಅಂತೇಳಿ ಮಲ್ಟಿಪಲ್ ಕೌನ್ಸಿಲ್ನವರು, ಇಂಟರ್ನ್ಯಾಷನಲ್ ಆಶ್ಚರ್ಯಪಡ್ತಿದ್ರು. ಆದರೆ ಇಲ್ಲಿನ ಸಿದ್ಧತೆಗಳು, ಇಲ್ಲಿನ ಮಾಡಿರ್ತಕ್ಕಂಥ ವ್ಯವಸ್ಥೆ ನೋಡಿದಾಗ ಭಾಳ ಖುಷಿಪಟ್ಟರು. ಇಂಥ ಒಂದು ಚಿಕ್ಕ ಜಿಲ್ಲೆಯಲ್ಲೂ ಸಹ ಅಲಯನ್ಸ್ ಇಷ್ಟೊಂದು ಬೃಹದಾಕಾರವಾಗಿ ಬೆಳೀತಾ ಇದೆ, ಬೆಳೆದಿದೆ ಅಂತೇಳಿ. ಇದೊಂದು 100 ದಾಟ್ತಿರಲಿಲ್ಲ ಮಲ್ಟಿಪಲ್ ಕೌನ್ಸಿಲ್ ಮೀಟಿಂಗ್ಗಳಿಗೆ. ಇವತ್ತು ಅಲ್ಲಿ 112 ಜನ ನೋಂದಣಿ ಮಾಡ್ಕೊಂಡು ಇಲ್ಲಿನ ಆತಿಥ್ಯವನ್ನು ಸವಿದ ಜೊತೆಗೆ ಇಲ್ಲಿನ ಸಭೆಗಳಲ್ಲಿ ಆಡಳಿತಾತ್ಮಕ ವಿಚಾರಗಳು, ಸೇವಾ ವಿಚಾರಗಳು ಮತ್ತು ಏನೆಲ್ಲ ಈ ಒಂದು ಕ್ಲಬ್ನ ಮುನ್ನಡೆಸೋ ಬಗ್ಗೆ ಏನು ಚರ್ಚೆಗಳು ಈಗಾಗಲೇ ಇದೀಗ ಚಾಲನೆ ಆಗ್ತಾಯಿದೆ. ನಾಳೆ ಮುಗಿಯುತ್ತೆ. ಇನ್ನೊಂದಷ್ಟು ವಿಚಾರಗಳು ನಾಳೆ ಇರ್ತವೆ, ಇನ್ನೊಂದಷ್ಟು ನಾಯಕರುಗಳು ಹುಟ್ಕೊಳ್ತಾರೆ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಮುಂದೆ ತಾವು ಕೂಡ ರಾಜ್ಯಪಾಲರಾಗಿ, ಜಿಲ್ಲಾ ರಾಜ್ಯಪಾಲರಾಗಿ ಇವತ್ತು ಬೆಳವಣಿಗೆ ಬರುವಂಥದ್ದು ಮತ್ತು ಮುಖ್ಯವಾಗಿ ಶಿಕ್ಷಣ ವ್ಯವಸ್ಥೆಯಲ್ಲಿ ತಾವು ಶಿಕ್ಷಕ ವೃತ್ತಿಯಲ್ಲಿ ಬೆಳೆದು ಬಂದವರು. ಇವತ್ತು ಶಿಕ್ಷಕ ವೃತ್ತಿಯಲ್ಲಿ ಕೇವಲ ಒಂದು ತಾಲೂಕಿಗೆ ಮತ್ತು ಆ ಜಿಲ್ಲೆಗೆ ಮಾತ್ರ ಸೀಮಿತ ಆಗಿರ್ತಾರೆ ಆ ಶಿಕ್ಷಕರು. ಇವತ್ತು ಈ ಒಂದು NGO ಸಂಸ್ಥೆ ಜೊತೆಗೆ ನೀವು ಇಂಟರ್ನ್ಯಾಷನಲ್ಲಿ ತೋರ್ಪಡ್ಕೊತಾ ಇದ್ದೀರಾ ಅಂದರೆ ಎಷ್ಟು ಖುಷಿಯಾಗುತ್ತೆ ಸರ್ ತಮಗೆ?
ನೋಡಿ, ಈಗ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಿಸಬೇಕು ಅನ್ನೋದು ಎಲ್ಲರ ಆಶಯ. ಇದಕ್ಕೆ ಪೋಷಕರಿಂದ, ಶಿಕ್ಷಕರಿಂದ, ಸರ್ಕಾರಗಳು ಸಹ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಅಲ್ಲಿನ ಅಧಿಕಾರಿಗಳು, ಶಿಕ್ಷಕರೆಲ್ಲ ಶ್ರಮ ಪಡ್ತಾ ಇದ್ದಾರೆ. ಇಂಥ ಒಂದು ಅಲಯನ್ಸ್ ಸಂಸ್ಥೆಗಳು ಶಾಲೆಗಳಲ್ಲಿ ಮತ್ತು ಆ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಮತ್ತು ಆ ಶಾಲೆಯ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕು ಅನ್ನೋದೇ ನನ್ನ ಆಶಯ. ನಾವು ಮುಂದಿನ ದಿನಗಳಲ್ಲಿ ಅದಕ್ಕೆ ಹೆಚ್ಚು ಏನು ಕ್ಯಾನ್ಸರ್ ಅವೇರ್ನೆಸ್ ಇರ್ಬೋದು, ಅನಾಥಾಶ್ರಮ ಇರ್ಬೋದು, ವೃದ್ಧಾಶ್ರಮಗಳಿಗೆ ಪ್ರಮುಖವಾದ ಆದ್ಯತೆ ನೀಡಿದ್ದಾರೆ. ಜೊತೆಗೆ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಮಾಡಿದಾಗ, ಈ ಶೈಕ್ಷಣಿಕ ವ್ಯವಸ್ಥೆ ಮತ್ತು ಶಾಲೆಗಳ ಅಭಿವೃದ್ಧಿ ಮಾಡಿದಾಗ ಈ ನಾಡು ಇನ್ನೂ ಸುಭದ್ರವಾಗಿ ಮುಂದಿನ ನಾಗರಿಕರನ್ನು, ಪ್ರಜೆಗಳನ್ನು ಸತ್ಪ್ರಜೆಗಳನ್ನಾಗಿ ಮಾಡೋ ನಿಟ್ಟಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಭಾಳ ಪ್ರಮುಖ ಪಾತ್ರ ವಹಿಸುತ್ತೆ. ಮುಂದೆ ಬದುಕನ್ನು ಕಟ್ಕೊಳ್ಬೇಕಾದ್ರೂ ಸಹ ಶಿಕ್ಷಣ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ಅಲಯನ್ಸ್ ಸಂಸ್ಥೆಗಳು ಹೆಚ್ಚು ಶಿಕ್ಷಣ ವ್ಯವಸ್ಥೆಗೆ ಸಹಕಾರ ನೀಡಬೇಕು, ಸೇವಾ ಮನೋಭಾವನೆಯಲ್ಲಿ ತೋರಿಸ್ಬೇಕು, ಸೇವೆ ತೋರಿಸ್ಬೇಕು ಅಂತೇಳಿ ನಾನದು ಬಯಸ್ತೇನೆ.
Thank you sir.
ಇವತ್ತು ಈ ಒಂದು ಸಂಸ್ಥೆಯ ಒಂದು ಇವತ್ತು ಯಶಸ್ವಿಯಾಗಿ ನಡಿಬೇಕಾದರೆ ನಮ್ಮ ಗವರ್ನರ್ ಆದಂಥ ಮಾದೇಗೌಡರು ತಮಿಳುನಾಡಿಗೆ ಹೋಗಿದ್ದಾಗ ಇದನ್ನು ನಾವು ಮಂಡ್ಯ ಜಿಲ್ಲೆಯಲ್ಲೇ ಮಾಡಬೇಕು ಅಂತ ಪಣ ತೊಟ್ಟರು. ಇವತ್ತು ಅದನ್ನು ಯಶಸ್ವಿಯಾಗಿ ಪ್ರಾರಂಭಿಸಿ ನಡೆಸ್ತಾ ಇದ್ದಾರೆ. ಇವತ್ತು ನಾಳೆ ಯಶಸ್ವಿಯಾಗಿ ನಡೀತದೆ. ಸಂಸ್ಥೆಯ ಉದ್ದೇಶನೇ ಇಷ್ಟು. ಏನಪ್ಪ ಅಂತಂದರೆ, ಇರ್ತಕ್ಕಂಥವ್ರು ಮೌಲ್ಯ ಉಳ್ತಕ್ಕಂಥವ್ರು ಅದನ್ನು ಬಡಬಗ್ಗರಿಗೆ, ಇಲ್ಲದೇ ಇರ್ತಕ್ಕಂಥವ್ರಿಗೆ ಸಹಾಯ ಮಾಡೋದು, ಅವರಿಗೆ ಏನು ನೆಸೆಸಿಟಿ ಇದೆ, ಬಡವರಿಗೆ, ಕ್ಯಾನ್ಸರ್ ಪೇಷಂಟ್ಗಳಿಗೆ, ನಿರ್ಗತಿಕರಿಗೆ, ವೃದ್ಧಾಪ್ಯವರಿಗೆ ಸಹಾಯ ಮಾಡಿ ಅವರಿಗೆ ನೆರವಾಗುವುದಂತ ಅಂತ ಹೇಳ್ಬಿಟ್ಟು ಈ ಸಂಸ್ಥೆ ವತಿಯಿಂದ ನಾವು ನೇರವಾಗಿ ನಾವು ಇಂಡಿವಿಜುವಲ್ ಮಾಡದೇ ಹೋದ್ರಿಂದ ಸಂಸ್ಥೆ ವತಿಯಿಂದ ಯಶಸ್ವಿಯಾಗಿ ನಡೆಸ್ಬೋದಲ್ಲ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು.
ಡಿಸ್ಟಿಕ್ ಟು ನೇಮ್
ಸರ್ ನಮಸ್ಕಾರ ಸರ್.
ಅಭಿನಂದಿಸಿ ಸರ್.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಮಂಡ್ಯದಲ್ಲಿ ಮೂರನೇ ಮಲ್ಟಿಪಲ್ ಕೌನ್ಸಿಲ್ನ ಒಂದು ಮೀಟಿಂಗು ತುಂಬ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಈ ಮೀಟಿಂಗು ಮತ್ತು ಯಶಸ್ವಿಯಾಗಿ ನಡೀಬೇಕಾದ್ರೆ ನಮ್ಮ ಎಲ್ಲ ಅಲಯನ್ಸ್ನ ಬಂಧು ಮಿತ್ರರು ಕಾರಣರಾಗಿದ್ದಾರೆ. ಈ ಒಂದು ಸಂಸ್ಥೆಯಲ್ಲಿ ಎಲ್ಲ ತಮ್ಮ ಅಹರ್ನಿಶಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ದಿವಸ ಅದೇ ರೀತಿ ಮಾಡಿದ್ದಾರೆ. ಪ್ರಮುಖವಾಗಿ ನಮ್ಮ ಅಲಯನ್ಸ್ ಸಂಸ್ಥೆಯ ಕಾರ್ಯಚಟುವಟಿಕೆಗಳು, ನಮ್ಮ ಜಿಲ್ಲಾ ರಾಜ್ಯಪಾಲರು ಹೇಳಿದ ಹಾಗೆ ಏನೋ ಒಂದು ವೃದ್ಧಾಪ್ಯ ಆಗಿರ್ಬೋದು, ಅನಾಥಾಶ್ರಮ ಆಗಿರ್ಬೋದು, ಮತ್ತು ಕ್ಯಾನ್ಸರ್ ಅವೇರ್ನೆಸ್ನ ಮೂಡಿಸುವಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ನಮ್ಮ ಇಂಟರ್ನ್ಯಾಷನಲ್ ಅಲಯನ್ಸು ಕೈಗೊಳ್ತಾ ಇದೆ.
ಈ ಕಡೆ ಬನ್ನಿ. ಗಿಫ್ಟಾ ಯಾರು ಕೊಡ್ಬೇಕು?
ಜೊತೆಗೆ ಕಳೆದ ಸಾರಿ ನಾವು ನಮ್ಮ ಜಿಲ್ಲಾ ವಕೀಲರ ಅಲಯನ್ಸ್ ಸಂಸ್ಥೆಯ ವತಿಯಿಂದ ಒಂದು ಮಂಡ್ಯ ಜಿಲ್ಲಾ ವಕೀಲ ಶ್ರೇಷ್ಠ ಪುರಸ್ಕಾರ ಒಂದು ಸಮಾರಂಭವನ್ನು ಅದ್ಧೂರಿಯಾಗಿ ಏರ್ಪಡಿಸಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಆಗಮಿಸಿದರು. ಹಾಗೆಯೇ ಮುಂದಿನ ತಿಂಗಳು ಜನವರಿಯಲ್ಲಿ ನಮ್ಮ ಜಿಲ್ಲಾ ರಾಜ್ಯಪಾಲರು ಹೇಳಿದ ಹಾಗೆ ಒಂದು ರೀಜನಲ್ ಮೀಟಿಂಗ್ನ ಮಾಡ್ತಾಯಿದ್ದೀವಿ. ನಾವು ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಅಲ್ಲಲ್ಲೇ
ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ಕಟಿಬದ್ಧರಾಗಿ ನಮ್ಮ ಜಿಲ್ಲಾ ರಾಜ್ಯಪಾಲರು ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ.
ಇದೆ.
ಅವರಿಗೆ ಮತ್ತು ಇಂಟರ್ನ್ಯಾಷನಲ್ ಎಲ್ಲ ಮಹನೀಯರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Thank you sir.